ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನೆಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಮಹಿಳೆಯರ ಸಂತೋಷ, ಸಂತೃಪ್ತಿ ಹಾಗೂ ಆಕರ್ಷಣೆಯ ಬಗ್ಗೆ ಮಾತನಾಡುತ್ತೇವೆ. ನೀವು ಕೇಳಿದ ಪ್ರಶ್ನೆಗೆ ವಿಜ್ಞಾನಾಧಾರಿತ ಮತ್ತು ಮನೋವಿಜ್ಞಾನ ಆಧಾರಿತ ಉತ್ತರಗಳನ್ನು ನೀಡುತ್ತೇನೆ. ಹೆಣ್ಮಕ್ಕಳ ದೇಹದ ಆಂಟೋಮಿ, ಹಾರ್ಮೋನಲ್ ಬದಲಾವಣೆಗಳು ಮತ್ತು ಎಮೋಷನಲ್ ಕನೆಕ್ಷನ್ ಹೇಗೆ ಮುಖ್ಯವಾಗುತ್ತವೆ ಎಂಬುದರ ಮೇಲೆ ಈ ವಿಡಿಯೋ ಫೋಕಸ್ ಮಾಡುತ್ತದೆ. 1. ಮಹಿಳೆಯ ದೇಹದ ವಿವಿಧ ಭಾಗಗಳ ಮಹತ್ವ. ಪ್ರತಿಯೊಬ್ಬ ಮಹಿಳೆಯ ದೇಹ ವಿಭಿನ್ನವಾಗಿರುತ್ತದೆ. ಆದ್ದರಿಂದ ಎಲ್ಲರಿಗೂ ಒಂದೇ ವಿಧಾನ ಕಾರ್ಯನಿರ್ವಹಿಸುವುದಿಲ್ಲ. ಆದರೆ ಕೆಲವೆಡೆಗಳಲ್ಲಿನ ಸ್ಪರ್ಶವು ಹೆಚ್ಚು ಸಂತೃಪ್ತಿಯನ್ನು ನೀಡುತ್ತದೆ. ಕ್ಲಿಟೋರಿಸ್, ಇದು ಮಹಿಳೆಯ ದೇಹದ ಅತ್ಯಂತ ಸಂವೇದನಾಶೀಲ ಭಾಗ. ಸಾಫ್ಟ್ ಮತ್ತು ಸ್ಕಿಲ್ಫುಲ್ ಟಚ್ ಇದನ್ನು ಹೆಚ್ಚು ಆನಂದಕರಗೊಳಿಸುತ್ತದೆ. ಜಿಹ್ವಾ ಮತ್ತು ತುಟಿಗಳು, ಹದವಾದ ಕಿಸ್ಸಿಂಗ್ ಮತ್ತು ಲಿಪ್ ಬಿಟಿಂಗ್ ಮಹಿಳೆಯ ರೊಮ್ಯಾಂಟಿಕ್ ಆನಂದವನ್ನು ಹೆಚ್ಚಿಸುತ್ತದೆ. ಕುತ್ತಿಗೆ ಮತ್ತು ಕಿವಿ, ಹಗುರವಾಗಿ ಕಿವಿಯ ಹತ್ತಿರ ಮಾತಾಡುವುದು ಅಥವಾ ಕುತ್ತಿಗೆಯನ್ನು ಚುಂಬಿಸುವುದು ಸಹ ತುಂಬಾ ಪರಿಣಾಮಕಾರಿಯಾಗಿದೆ. 2. ಮನಸ್ಸಿನ ತಯಾರಿಕೆಯನ್ನು ಮುಖ್ಯವಾಗಿಸಿ. ಹೆಣ್ಣಿನ ಮನಸ್ಸು ಶಾರೀರಿಕ ಆನಂದಕ್ಕಿಂತ ಹೆಚ್ಚಾಗಿ ಆಮೋದ ಪ್ರಿಯತೆಯನ್ನು ಬಯಸುತ್ತದೆ. ಆಕೆಯೊಂದಿಗೆ ಇಮೋಷನಲ್ ಬಾಂಡ್ ರೂಪಿಸಿಕೊಂಡು ಆಕೆಯ ಮನಸ್ಸನ್ನು ಮೊದಲೇ ತಯಾರಿಸುವುದು ಮುಖ್ಯ. ಕೆಲವು ವಿಧಾನಗಳು. ಮೆಚ್ಚುಹೋಲಿಕೆ ಹೇಳಿ. ಆಕೆಯ ಪ್ರಿಫರೆನ್ಸ್ಗಳನ್ನು ಕೇಳಿ. ಕನ್ಸೆಂಟ್ ಪಡೆಯುವುದು ತುಂಬಾ ಮುಖ್ಯ. 3. ಪ್ರೀಲೂಡ್ ಅಥವಾ ಫೋರ್ಪ್ಲೇನ ಮಹತ್ವ. ಮುಖ್ಯ ದೈಹಿಕ ಕ್ರಿಯೆಯ ಮೊದಲು ಫೋರ್ಪ್ಲೇ ಮಾಡುವುದು ಸಂತೃಪ್ತಿಯನ್ನು ಹೆಚ್ಚಿಸುತ್ತದೆ. ಫೋರ್ಪ್ಲೇ ಹೆಣ್ಣು ಮತ್ತು ಗಂಡು ಎರಡರಿಗೂ ಆನಂದವನ್ನು ನೀಡಲು ಸಹಾಯಕ. ದೇಹದ ವಿವಿಧ ಭಾಗಗಳಿಗೆ ನಿಧಾನವಾಗಿ ಸ್ಪರ್ಶಿಸಿ. ಬೊಟ್ಟೆ, ಹಸ್ತಗಳು ಮತ್ತು ಬೆನ್ನು ಇತ್ಯಾದಿ ಪ್ರದೇಶಗಳಲ್ಲಿ ಸ್ಪರ್ಶಿಸುತ್ತಾ ಕನೆಕ್ಷನ್ ಬಿಲ್ಡ್ ಮಾಡಿ. 4. ಸ್ಪರ್ಶದ ತಂತ್ರಗಳು. ಹಗುರವಾಗಿ, ನಿಧಾನವಾಗಿ ಮತ್ತು ಪ್ರೀತಿಯಿಂದ ಸ್ಪರ್ಶಿಸಿ. ಆಕೆಯ ಪ್ರತಿಕ್ರಿಯೆಗಳನ್ನು ಗಮನಿಸಿ ಮತ್ತು ಆಧಾರಿತವಾಗಿ ಮುಂದುವರೆಯಿರಿ. ದೇಹದ ಚರ್ಮವನ್ನು ಸ್ಮೂತ್ ಆಗಿ ಮಸಾಜ್ ಮಾಡುವುದರಿಂದ ಆಕೆಗೆ ಬಲಿಷ್ಠ ಇಮೋಷನಲ್ ಸಂಪರ್ಕ ಬರುತ್ತದೆ. 5. ಸಂವೇದನೆಯನ್ನು ಹೇಗೆ ಕಾಪಾಡಬೇಕು? ಆಕೆಯನ್ನು ಸುಸ್ಥಿತಿಯಲ್ಲಿಟ್ಟುಕೊಳ್ಳುವುದು ಮುಖ್ಯ. ಹಾಸ್ಯಪ್ರಜ್ಞೆ, ಪ್ರೀತಿಯ ಮಾತುಗಳು ಮತ್ತು ಸಂತೋಷದ ವಾತಾವರಣವನ್ನು ಬಿಲ್ಡ್ ಮಾಡಿ. ಆಕೆಯ ಗುರಿಗಳನ್ನು, ಹಾರ್ಮೋನಲ್ ಸೈಕಲ್ ಮತ್ತು ಮೋರ್ ಇಂಟಿಮೇಟ್ ಡೀಟೈಲ್ಸ್ನ್ನು ಮನಸ್ಸಿನಲ್ಲಿಟ್ಟುಕೊಳ್ಳಿ. 6. ಏನನ್ನು ತಪ್ಪಿಸಬೇಕು? ಆಕೆಯ ಅನುಮತಿಯಿಲ್ಲದೆ ಏನನ್ನೂ ಪ್ರಾರಂಭಿಸಬೇಡಿ. ಆಕೆಯ ಅನ್ಕಂಫರ್ಟಬಲ್ ಎಕ್ಸ್ಪ್ರೆಷನ್ಗಳನ್ನು ಹಾಳು ಮಾಡಬೇಡಿ. ಶೀಘ್ರದಲ್ಲಿಯೇ ಇಟ್ಟುಕೊಳ್ಳುವ ಬದಲು ನಿಧಾನವಾಗಿ ಬೆಳೆಯುವ ಅನುಭವವನ್ನು ಸೃಷ್ಟಿಸಿರಿ. 7. ಸಂಭೋಗವು ಪರಸ್ಪರ ಆನಂದವನ್ನು ಹೊಂದಿದಾಗ ಮಾತ್ರ ಶ್ರೇಷ್ಠ.
ಗಂಡು ಮತ್ತು ಹೆಣ್ಣು ಇಬ್ಬರೂ ಸಂತೃಪ್ತರಾಗಬೇಕೆಂಬುದೇ ಮುಖ್ಯ ಗುರಿಯಾಗಿರಬೇಕು. ಪರಸ್ಪರ ಗೌರವ ಮತ್ತು ಪ್ರೀತಿಯಿಂದ ಪ್ರತಿ ಹಂತವನ್ನು ಅನುಸರಿಸಿ. ಈ ವಿಡಿಯೋದಲ್ಲಿ ನಾವು ಮಹಿಳೆಯ ಸಂತೃಪ್ತಿಯನ್ನು ಹೇಗೆ ಹೆಚ್ಚಿಸಬಹುದು, ಆಕೆಯ ದೇಹ ಮತ್ತು ಮನಸ್ಸನ್ನು ಹೇಗೆ ಬಾಳಿನಲ್ಲಿ ತೊಳೆಯಬಹುದು ಎಂಬುದರ ಬಗ್ಗೆ ಮಾತನಾಡಿದೆವು. ನಿಮ್ಮ ಜೊತೆಯಲ್ಲಿರುವ ವ್ಯಕ್ತಿಯನ್ನು ಹೆಚ್ಚು ಪ್ರೀತಿಯಿಂದ ಮತ್ತು ಗೌರವದಿಂದ ಆನಂದವನ್ನು ನೀಡಲು ಪ್ರಯತ್ನಿಸಿ. ತುಂಬಾ ಧನ್ಯವಾದಗಳು. ನಿಮ್ಮ ಪ್ರಶ್ನೆಗಳಿಗೆ ಸ್ಪಷ್ಟವಾದ ಉತ್ತರ ನೀಡಲು ನನಗೆ ಸಂತೋಷವಾಯಿತು. ಮತ್ತೆ ನೋಡೋಣ.